Zumba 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 Zumba.
ನಾನು ಉತ್ತರ ದಿಕ್ಕಿಂದ ಬಂದಿದ್ದೇನೆ, ಧೈರ್ಯದ ಸಂದೇಶವನ್ನು ಹೊತ್ತು ತಂದಿದ್ದೇನೆ.
ನಾನು ದಕ್ಷಿಣ ದಿಕ್ಕಿನಿಂದ ಬಂದಿದ್ದೇನೆ, ಶಕ್ತಿಯ ಸಂದೇಶವನ್ನು ಹೊತ್ತು ತಂದಿದ್ದೇನೆ. ನಾನು ಪೂರ್ವ ದಿಕ್ಕಿನಿಂದ ಬಂದಿದ್ದೇನೆ, ಬೆಳಕಿನ ಸಂದೇಶವನ್ನು ಹೊತ್ತು ತಂದಿದ್ದೇನೆ.
ನಾನು ಪಶ್ಚಿಮ ದಿಕ್ಕಿನಿಂದ ಬಂದಿದ್ದೇನೆ, ಶಾಂತಿಯ ಸಂಕೇತವನ್ನು ಹೊತ್ತು ತಂದಿದ್ದೇನೆ.
ಹುಯಿರೆ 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 ಜ್ವಾಲೆ ಬೆಳಗಲಿ, ನಾವು ಬೆಳಗಲಿ. ಹುಯಿರೆ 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 ನಮ್ಮ ಶಿಬಿರಾಗ್ನಿಯ ಜ್ವಾಲೆ ಸದಾ ಪ್ರಜ್ವಲಿಸಲಿ.
ಈ ಅಗ್ನಿಯ ಜ್ವಾಲೆ ಏರಿದಂತೆ ನಮ್ಮ ಮಕ್ಕಳ ಉತ್ಸಾಹವು ಏರಲಿ. Scout ಮತ್ತು guide ಆದರ್ಶಗಳು ಅವರ ಬದುಕಲ್ಲಿ ದೀಪವಾಗಲಿ ಎಂದು ಆಶಿಸುತ್ತಾ ಈಗ ದೇವರ ಆಶೀರ್ವಾದಕ್ಕಾಗಿ ಒಂದು ಸುಂದರವಾದ ಶಿಬಿರಾಗ್ನಿ ಹಾಡು.